ಎಲ್ಲ ರೆಡಿ ಆದ್ಲ? ಕರ್ಕೊಂಡು ಹೋಗೋ ಹೊತ್ಲಂತೆಯೇ?
ಏ ರೆಡಿ ಆಯ್ತಾವಳೆ.
ರೆಡಿ ಆಗಲಿ ಕೊಡಿಲಿ, ಒಂಚೂರು ಫೋನ್ ಮಾಡ್ಕೊಡಿಲಿ. ಇವಳು ನಿಖಿತನ ಗಂಡನಿಗೆ ಮಾತಾಡ್ತೀನಿ.
ಅವ್ರ ಕುಟೇನವ ಮಾತು.
ಕೊಡ್ಲಾ ನೋಡ್ತೀನಿ, ಹುಷಾರಾಗಿದ್ದಾಳ ಕೇಳ್ತೀನಿ. ಏನು ಮಗು ಮನ್ಗೆ ನಿಕ್ಕಬಿಟ್ಟಿದ್ದಾಳ ಕೊಡಿಲಿ.
ಹ್ಞೂ ಸರಿ ಮಾಡ್ಕೊಟ್ಟಂತ. ಹಲೋ.
ಹಾಂ ಚೆನ್ನಾಗಿದ್ಯಪ್ಪ?
ಓ ಅಜ್ಜಿ ಚೆನ್ನಾಗಿದ್ದೀರಾ ನೀವು?
ಅಯ್ಯೋ ನಮ್ದೇನು ಕಂದ, ನೀವು ಚೆನ್ನಾಗಿರ್ಬೇಕು ಕಣಪ್ಪ. ಇನ್ನೇನು ನಿಖಿತ ಹೆಂಗಿದ್ದಾಳು?
ಹಾಂ ಚೆನ್ನಾಗಿದ್ದಾಳಲ್ಲ, ತುಂಬ ಚೆನ್ನಾಗಿದ್ದಾಳೆ.
ಹುಷಾರಿಲ್ಲ ಅಂತಿದ್ರು?
ಅಯ್ಯೋ ಆ ಥರ ಏನಿಲ್ಲ. ಯಾರಂಗಂದ್ರು ನಿಮಗೆ?
ಮೂರ್ನಾಲ್ಕು ದಿವಸ ಜ್ವರ ಬಂದಿಲ್ವಪ್ಪ?
ಅಯ್ಯೋ ಏನಿಲ್ಲ, ಮೂರು ನಾಲ್ಕು ದಿನದಿಂದ ಆರಾಮಾಗೇ ಇದ್ದಾಳೆ. ಏನಿಲ್ಲ. ಯಾರು ಹೇಳಿದ್ದು ನಿಮಗೆ? ಯಾರೋ ಸುಳ್ಳು ಹೇಳಿದ್ದಾರೆ. ಆರಾಮಾಗಿದ್ದಾಳೆ, ಯಾವ ಜ್ವರನೂ ಇಲ್ಲ, ಎಂಥದ್ದೂ ಇಲ್ಲ, ತುಂಬ ಚೆನ್ನಾಗೇ ಇದ್ದಾಳಲ್ಲ. ಇವಾಗ ಅವಳೇನೆ ತಿಂಡಿ ಮಾಡಿಕೊಟ್ಲು ಕೆಲ್ಸಕ್ಕೆ ಹೋಗೋಕ್ಕೆ ಅಂದ್ಬಿಟ್ಟು ಎಲ್ಲನೂ ರೆಡಿ ಮಾಡಿ ಕಳಿಸಿದ್ಲು. ಆ ಥರ ಏನಿಲ್ಲ ಅಜ್ಜಿ, ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ಆರಾಮಾಗಿದ್ದಾಳೆ. ಯಾರಂಗಂದ್ರು ನಿಮಗೆ ಹುಷಾರಿಲ್ಲ ಅವಳಿಗೆ ಅಂದ್ಬಿಟ್ಟು?
ಅಯ್ಯೋ ನನಗೆ ಯಾಕೋ ಕೆಟ್ಟ ಕೆಟ್ಟ ಕನ್ಸು ಬೀಳ್ತಿತ್ತು, ಅದಕ್ಕೆ ಕೇಳ್ದೆ ಕಣಪ್ಪ. ಒಟ್ಟು ಚೆನ್ನಾಗಿ ತಾನೆ?
ಏನಿಲ್ಲ ಏನಿಲ್ಲ, ತುಂಬ ಚೆನ್ನಾಗಿದ್ದಾಳೆ, ತಲೆಗೆಡ್ಸ್ಕೋಬೇಡಿ. ನೋಡಿ ಅಜ್ಜಿ, ನನಗೆ ಜವಾಬ್ದಾರಿ ವಹಿಸಿದ್ದೀರ ನೀವು, ನಿಮ್ಮ ಮಾತು ಉಳಿಸ್ಕೋಬೇಕಾದ್ ನನ್ನ ಕರ್ತವ್ಯ. ಆ ಥರ ಏನಾದ್ರು ಇದ್ದರೆ ನಾನೇ ಫೋನ್ ಮಾಡ್ತೀನಿ. ದಯವಿಟ್ಟು ನೀವೇನು ಟೆನ್ಷನ್ ಮಾಡ್ಕೊಳಕ್ಕೆ ಹೋಗಬೇಡಿ, ಆರಾಮಾಗಿದ್ದಾಳೆ.
ಹ್ಞೂ ಸರಿ ಕಣಪ್ಪ, ಆಯಿತು ಆಯಿತು ಬಿಡು. ಯಾಕಲ್ಲ ಯಾವ ಬುದ್ಧಿ ಅಂತ ಕಲ್ತಿದಾರಲ್ಲ, ಯಾವ ಬುದ್ಧಿ ಅಂತ ಕಲ್ತಿದಾರ ಅವನು ಮಗಳುವೆ.
ಯಾಕವ ಏನಾಯಿತು
ಚೆನ್ನಾಗೇ ಇದ್ದಾಳಂತೆ. ಅವಳು ನೋಡಿದ್ರೆ ಅಜ್ಜಿ ಹುಷಾರಿಲ್ಲ ನನಗೆ, ಇರಕಾಯ್ತಿಲ್ಲ ನನಗೆ, ಕೆಲಸ ಮಾಡೋಕ್ಕಾಯ್ತಿಲ್ಲ, ಮಗಿ ನೋಡ್ಕೊಂಡು ಕಳ್ಸಜ್ಜಿ ಅಮ್ಮನ ಅನ್ಕೊಂಡು ಫೋನ್ ಮಾಡ್ತಾಳೆ. ಹಾಂ ಇಲ್ಲೇ ವೈದ್ಯನ ಫೋನ್ ಮಾಡಿ ಕೇಳಿದ್ರೆ ಅವನು ನೋಡಿದ್ರೆ ಆರಾಮಾಗಿ ಅವಳೆ, ಏನು ತೊಂದರೆ ಇಲ್ಲ ಅಂತ ಅವನಂತಾನೆ. ಯಾರ ಮಾತು ಅಂತ ನಂಬರ್ಲ ಜನಗಳು, ಏನು ಹಿಂಗೆ ಹಿಂಗೆ ಬುದ್ಧಿ ಕಲಿಯೋದು, ಹಿಂಗೆ ಕಲಿತೀವಿ ಅಂದ್ಬಿಟ್ಟು ತಟ್ಕಲು ಬುದ್ಧಿ ಈ ಥರದಲ್ಲೂ ಕಟ್ ಕಲ್ತಾರಲ್ಲ, ಹೇಳ್ತೀಯಲ್ಲ ನೀನು. ಅಯ್ಯಪ್ಪ ಹೋಗು. ಅಲ್ಲ ಏನು ನಾಟಕಗಳು ಕಲ್ತಿದಾರೆ ಇವರು.
ಅಂದ್ರ?
ನಾನು ನಿನ್ನ ಮುಂಗಡೆ ಅಲ್ವಾ ಆ ಕಡೆಗೆ ಹೋಗಿ ಮಾತಾಡ್ಕೊ ಬಂದ ಹಂಗಂದಿಲ್ವಾ? ಕೇಳ್ಬೇಕಾದ್ರೆ ನೀನೇ ಫೋನ್ ಮಾಡಿ.
ಯಾಕಂಗೆ ಸುಳ್ಳು ಕಲ್ತಿದ್ದಾವ ಏನೋ ಕಾಣಕಂತ ಹೋಗು.
ಅಲ್ಲವಾ ನೀನು ಹೇಳ್ತೀನಿ ನಾಟಕ ಕಣಪ್ಪ, ಇಲ್ಲಿ ಕಡ್ದು ಕಟ್ಟೆ ಹಾಕ್ತಾಳಲ್ಲ ಬೆಳಿಗ್ಗೆ ಒಂಚೂರ ಅಡುಗೆ ಮಾಡ್ಕೊಡ್ತಾಳಲ್ಲ, ಅದು ನೋಡಿ ಸೈದಕ್ಕಾಗ್ದಾನೆ ಹೆಂಗಾರ ಮಾಡಿ ತಪ್ಪಿಸ್ಕೊಂಡು ಹೋಗ್ಬೇಕು ಅಂತ ನಾಟಕ ತೆಗ್ದವಳೆ. ಆ ಹೆಣ್ಕಲ್ಲಿ ಫೋನ್ ಮಾಡ್ಸಿರೋದು ಇವಳಿಗೂ ಆಗಿರ್ದಿಕ್ಕಂತ ಮಾಡು. ಏನೇನು ಗೊತ್ತಿಲ್ವಾ ಇವ್ರ ಬುದ್ಧಿಗಳೆಲ್ಲ ಹೆಂಗೆ ಅಂದ್ಬಿಟ್ಟು ಯೋಗ್ಯತೆಗೆ ಬೆಂಕಿ ಕಂದರು. ಅಲ್ಲ ಯಾವ ಥರದಲ್ಲಿ ಸುಳ್ಳು ಹೇಳೋಳೆ ನೋಡು, ಗಾಬರಿ ಎತ್ಕೊಂಡು ಏನಾರ ಸಾಯಿಸ್ಕಿಸ್ಬಿಟ್ಟವಳಕಲ್ಲ.
ಅಯ್ಯೋ ಥೂ, ಏನು ಬರೀ ಅವ್ರದ್ದು ಇದೇ ಒಂದು ಗೋಳಾಗೋಯ್ತು. ಹೋಲಿ ಬಿಡು, ಹೋಗಿರ್ಲಂತ ಎಷ್ಟು ದಿವಸ ಇದ್ದಳು ಇದ್ದಕ್ಕ ಬರ್ಲಂತೆ.
ನೀನೇನು ಸಾಮಾನ್ಯದನಲ್ಲ ಕಣಪ್ಪ, ಯಾಕೋದವಳು ಇಲ್ಲಿ ನೀನು ಸೊಸೆ ನೋಡ್ಕೊಳ್ಳೋರು ಯಾರಲ್ಲ, ಯಾರು ನೋಡ್ಕೊಂಡಾರು? ಡಾಕ್ಟ್ರು ಅಷ್ಟು ಬಗ್ಗೆ ಅಂತ ಹೇಳಿದಾರಂತಲ್ಲ, ಬೆಳ್ಳಿ ನೋಡ್ಕೋಬೇಡ್ದ. ಅಲ್ಲಿದ್ರುವೆ ಒಂದು ಏನು ಒಂದು ಅಡುಗೆ ಮಾಡಕ್ ಬರಕಿಲ್ಲ, ಒಂದು ವಾಗ್ದಾನ ಮಾಡಕ್ ಬರಕಿಲ್ಲ, ಏನು ನೆನ್ನೆ ಮೊನ್ನೆ ಮದುವಾಗಿರೋ ನಾಟಕ ಆಡ್ತಾಳಲ್ಲ ಇವಳು, ಮಾಡ್ಬೇಕಲ್ಲ ಅಂದ್ಬಿಟ್ಟು ಇಳಿಸ್ತೀನಿ ಸುಮ್ಕಿರೋಳಗೆ ಮಾಡ್ಕೊಡಿಲಿ ನಿಖಿತನ್ಗೆ.
ಬಿಡು ಬಿಡು, ಅವಳು ನಾನೇ ಮುಗಿತೀನಿ ಸುಮ್ಕಿರು. ಅಲ್ಲ
ಅಪ್ಪ ಗೊತ್ತಾಯ್ತಮ್ಮ.
ಥೂ ನೀನು ಅವನ್ನ ಸುಳ್ಳು ಸುಳ್ಳ ನೀನು ಹೊಡೆದ್ರೆ ಮಕ ಸೇರಿಸಿ ಹೆಂಗೆ ಹೊಡಿತೀನಿ ಗೊತ್ತಿಲ್ಲ, ದರ್ದ್ರ ಬಿಟ್ಟಿದೆ. ಅಲ್ಲ ಯಾಕಂಗೆ ಆಡ್ತಿದ್ದೀನಿ ನೀನು?
ಏನಪ್ಪ?
ಏನೇನಪ್ಪ ನಿನ್ಗೆ ಅಣ್ಣಗೆ ಫೋನ್ ಮಾಡ್ತಿಲ್ವಾ? ಚೆನ್ನಾಗೇ ನಾಷ್ಟ ಗೀಷ್ಟ ಮಾಡ್ಕೊಂಡು ಚೆನ್ನಾಗಿದೆಯಾ ಅಂತ ಅದೇ ಹಂಗೆ ಆಡ್ತಿದ್ದೀನಿ ನೀನು? ಯಾಕಂಗೆ ಆಡ್ತಿದೀಯ? ಉಗಿಸ್ಕೊಳಕ್ಕೆ ಆಸೆ ಇದೆ ನಿನಗೆ? ನ್ಯಾಯ ಬುದ್ಧಿ ಕಲಿಯಕ್ಕೆ ಹಾಕಿವ ನಿಮ್ಗೆಲ್ಲವ? ಏನು ರೋಗ ಬಂದಿರೋದು? ತಿನ್ಕೊ ತಿನ್ಕೊಂಡು ಒಂಥರ ನಿಮ್ಗೆ ಒಂಥರ ನಿಮಗೆ ಸೊರ್ರೆ ಗಿಳಿಸ್ಬಿಡ್ತೀನಿ ಮೂರು ಬದಿ ನಿನಗೆ. ಅಲ್ಲ ಒಳ್ಳೆ ಹಂಗಾಡ್ತೀಯ ನೋಡಿ ನೀನು.
ಅಪ್ಪ ಅದು ಅಮ್ಮನೇ ನನಗೆ ಕೆಲಸ ಮಾಡೋಕ್ಕಾಯ್ಕಿಲ್ಲ, ಕರ್ಸ್ಕೊ ಅಂತ ಫೋನ್ ಮಾಡಿದ್ದು, ನನಗೆ ಕಂಬೋದಿಯ ನೀನು?
ಏನು ಕಡ್ದು ಕಟ್ಟೆ ಆಗ್ತಿದ್ದಾಳಂತ ಅವಳು ಇಲ್ಲಿ ಮನೇಲಿ, ಏನು ಹಂಗೆ ಬಿಲ್ಡಿಂಗ್ ಕಟ್ತಾವಳೆ ಅವಳು. ಇವಳು ಉಣ್ ಮಕನ ಬಿಡಿ ಅವಳನ್ನ. ಥೂ, ಇವಳು ಈ ಥರದವಳು ಅಂತ ಗೊತ್ತಿತ್ತಿಲ್ಲ ನನಗೆ. ಅದೇನು ಇದ್ರು ಇರಲಿ ಹೋದ್ರು ಹೋಗ್ಲಿ ಬಡಿ ಅವಳನ್ನ ಮನೆ ಒಳಗೆ ಗಳಿಗುರ್ಸ್ಕೊಳಕಿಲ್ಲ, ಎಲ್ಲಿ ಹಾಳು ಬಿದ್ದೋದಳು ಹೋಗ್ಲಿ. ಇವಳು ಈ ಬಂದು ನಾನು ಸುಳ್ಳು ಹೇಳ್ಕೊಂಡು ಅಲ್ಲಿ ಸುತ್ತಬೇಕು ಅನ್ನೋದೇನಿಲ್ಲ. ಈ ಚಂಗು ಬಡ್ಡಿ ಇವಳು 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 ಡೈವರ್ಸ್ ಕೊಡ್ತೀನಿ ತಡೀಲಿ ಇವಳು ಅವನ. ಇನ್ನು ಅವಳು ಮನೆ ಒಳಗೆ ನಾನು ಮಡಿಕೊಬಿಟ್ರೆ ನಾನು ನಮ್ಮ ಅಪ್ಪನ ಕೊಟ್ಟು ಮಗಲ್ಲ ನಾನು ಹೇಳ್ತೇನೆ ಕೇಳ್ಕೊ. ಅಲ್ಲಿ ಓಪರ್ ಬಡ್ಡಿ ಅವಳನ್ನ ಮನೆಯಿಂದ ಹಚ್ಕೊ ಒದ್ದೋಡಿಸ್ತೀನಿ ತಡೀಲಿ. ಸ್ನಾನ ಮಾಡ್ಕೊಂಡು ರೆಡಿ ಹಾಕೋಗಳೆ, ಬರಲಿ ಬರಲಿ ಅವ್ಳಿಗೆ ಮಾಡ್ತೀನಿ ಅವಳಿಗೆ.
ಅಪ್ಪ ಸುಮ್ಮನಿರಪ್ಪ, ನೀನೇ ನಿಂಗೆ ಅಡಿಯ ನೀನು ಸಿಕ್ಕ ಸುಮ್ಕಿರು, ಮಗಳ ಮನೆಗೆ ಬರುತ್ತಪ್ಪ.
ಮಗಳು ಮನೆಗೆ ಬರೋ ತಪ್ಪಲ್ಲ ಕಣವ, ಸುಳ್ಳು ಹೇಳ್ಕೊಂಡ್ ಬರ್ಬೇಕಾ? ಸುಳ್ಳು ಹೇಳ್ಕೊಂಡ್ ಬರ್ಬೇಕಾ? ಅವಳು ಸುಳ್ಳು ಹೇಳ್ಕೊಂಡು ಇಲ್ಲಿ ಇರೋದು ಬೇಡ ಇವಳಿಗೆ. ಭಾಳ ನರ್ಬಂಧನ ಆಗೋಗೋದು ನನ್ನ ಮನೆ ಒಳಗೆ. ಏನು ಒಸಿ ಅವಳಿಗೆ ಒಸಿ ಕಷ್ಟ ಆಗಿಲ್ಲ ಅವಳಿಗೆ. ಅವ್ನಿಗೆ ಏನಾರು ಬಡಿ ಇದೇನ ಅವು ಅದೇನು ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ ಬಿಡು. ಅವಳು ಅವನವಳ ಅವಳು ಕಲಿಸ್ತೀನಿ ಅವಳನ್ನ ಎಲ್ದಾಕಿನ ಮನೆ ಹಚ್ಕೆ ಅದು ಎಲ್ಲಿ ಹೋದಳು ಹೋಗ್ಲಿ. ದರ್ದ್ರ ಮುಂಡೆ ಏನ ಅವಳು ಸೋಂಬೇರಿ ಬುದ್ಧಿ ಕಲ್ತ್ಕೊಂಡು ಕಲ್ತ್ಕೊಂಡು ಮನೇಲಿ ಸೊಸೆ ಬಸ್ರಿ ಅವಳಿಗೆ ಆದಷ್ಟು ಸಹಾಯ ಮಾಡ್ಕೊಂಡು ಅಚ್ಚುಕಟ್ಟಾಗಿ ಇರೋದಂದೇ ಬಿಟ್ಟು ಸಾಯ್ತಾಳೆ. ಹಣ ಸಾಯಂಗೆ ನಳ್ಕೊಂಡು ನಳ್ಕೊಂಡು ಎಷ್ಟೊತ್ತಿನಲ್ಲಿ ನಳ್ಕೊಂಡು ದರ್ದ್ರ ಮುಂಡೆ ಹದಿನಾರು ಸುಳ್ಳು ಹೇಳ್ಕೊಂಡು ಹೇಳ್ಕೊಂಡು ಉದ್ದಾರದಳ ಹಾಕೊಳ್ಳು. ಈ ಥರ ಸುಳ್ಳು ಕಲ್ತಿರೋಳು ಹಾಳು ಬಿದ್ದೋಯ್ತಾಳೆ.
ಅಪ್ಪ ಸುಮ್ಮನಿರಪ್ಪ, ನಿಂದ ಅಮ್ಮ ಕಣಪ್ಪ. ಆಯ್ತು ಸುಮ್ಮನಿರು, ನೀನು ಏನು ಮಾಡೋಕ್ಕಾದದು?
ಮಡ್ಗು ಮಡ್ಗು ಫೋನ ನೀನು ನಿನ್ನೆ ಎಲ್ಲಕ್ಕಿಂತ ನಾಟಕ ಕತ್ತೆ ನೀನು. ಅದಕ್ಕೆ ಅಜ್ಜಿ ಫೋನ್ ಮಾಡ್ಬಿಟ್ಟು ಹುಷಾರಿಲ್ಲ ನನಗೆ ಹಂಗೆ ಹಿಂಗೆ ಅಂತಿದ್ದಂತಲ್ಲ.
ಅಲ್ಲ ಇಲ್ಲಿ ಇಳಿಸ್ತೀನಿ ಸರಿಯಾಗಿ ಮಾಡ್ಬೋದಿಯಾ? ಇಳಿಸ್ತೀನಿ ಕೊಡಿಲಿ. ಆತಳ ಅವತಾರವ ನನ್ನ ಕಲಿ ನನ್ ಕಂದ್ವೆ ಅಂತ ಕಲಿಸ್ತಿದ್ದಳ ಅವಳು. ಅವಳು ಕಲ್ಸ್ದಂಗೆ ಇವಳು ಕಲ್ತ್ಕೊತದಳ. ಕೇಳ್ತೀನಿ ಕೊಡಿಲಿ ಫೋನ. ಎಲ್ಲಾರು ನ್ಯಾಯವಾಗಿ ಗಂಡ ಮನೆ ಬಾಟ ಮಾಡಕ್ ಕಲಿ ನೀನು. ಬರೀ ಸುಳ್ಳು ತಟ್ಕೊ ತಟವಟ ಬಿಟ್ಬಿಟ್ಟು ನೀನು ಏನಾಗಬೇಕು ಕಣೆ? ಸುತ್ಕ ಬಂದ್ರಿ ಬಾಳ್ಸ್ಕ ಬಂದ್ರೆ ಅವನು ಮಗಳು ಯಾಕೆ ಕಲಿಬಾರ್ದು ಕಲ್ತಿ. ಹಾ ನಮ್ಮ ಕರ್ಬ್ರು ನಮ್ಮನ್ನ ಹಾಳು ಮಾಡ್ತದೆ ಹೊರ್ತು ಇನ್ನೊಬ್ರನ್ನ ಹಾಳು ಮಾಡಕ್ಕಿಲ್ಲ. ನಿನ್ ಜನ್ಮಕ್ಕೆ ಬೆಂಕಿ ನಿಮ್ಮ ನ್ಯಾಯಯುತವಾಗಿ ಬುದ್ಧಿ ಕಲೀರಿ ನೀವು. ಆ ಇಳಿಸ್ಬಿಡ್ತೀನಿ ಮರುವಾದಿಯ ಬಂದ್ರೆ ಮಾತ್ರ ಅಲ್ಲೇ ಹೆಂಗೆ ಇಳಿಸ್ತೀನಿ ಗೊತ್ತಿಲ್ಲ ನಿನಗೆ. ಅಪ್ಪ ನನಗೆ ಯಾಕಪ್ಪ ಅಜ್ಜಿ ಬೈತದೆ.
ಏನು ಬೋಯ್ದಾನೆ ನೀನು ಪೂಸಿ ಮಾಡಾರ ನಿನ್ನ ಪೂಸಿ ಮಾಡಾರ ಹೇಳು ನಿನಗೆ. ತಿರ್ಗಾವ ಮಾತಾಡ್ತೀಯಲ್ಲ ನೀನು. ಅಲ್ಲ ನೀನು ಯಾಕೆ ಸುಳ್ಳು ಹೇಳ್ಬೇಕಾಯ್ತು ಅಜ್ಜಿಗೆ ಫೋನ್ ಮಾಡಿ ನೀನು? ಸುಳ್ಳು ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಬರೀ ಇದಾಗೋಯ್ತು ನಿಂದು. ನಿನ್ನ ಜನ್ಮಕ್ಕೆ ಬೆಂಕಿ ಈಗ ಮಡ್ಗು ಫೋನೆ.
ನೋಡ್ಲಾ ನೋಡು ಯಾವ ಥರ ನಾಟಕಗಳು ಕಲ್ತಿದಾರೋ ಅಂದ್ಬಿಟ್ಟು. ನಾಟಕವ ಹೆಂಗೆ ಕಲ್ತಾವಳೆ ನೋಡಪ್ಪ. ನೋಡ್ದ ಈಗ ಯಾವ ಥರ ಸುಳ್ಳ ಉನು ಮಗಳು ಈ ಥರ ಸುಳ್ಳು ಕಲ್ತವ್ರಲ್ಲ ಇವರು. ಇವ್ ಫೋನ್ ಮಾಡಿ ಹೇಳ ಫೋನ್ ಎಲ್ಲಿತ್ಲ ನೀನು ಯಾಕೆ ಫೋನ್ ಕೊಟ್ಟಿದ್ದೆ ಅವಳಿಗೆ?
ಅವ್ವ ದೇವ್ರೊಳಗೂ ನಾನು ಕೊಟ್ಟಿಲ್ಲ ಕಣ ನಾನು.
ಅವಳು ಇರಕ್ಕಿಲ್ಲ ಬಿಡ್ಲ ಅವಳು. ಅವಳು ಇರಕ್ಕ ಇರ ಅಂತ ಹೆಂಗ್ಸಲ್ಲ ಅವಳು. ಅವಳು ಇರಕ್ಲ ಯಾಕಿಲ್ಲ ಮಗ. ಅವಳು ಯಾಕೆ ನೀನು ತೊಂದರೆ ಕೊಟ್ಟಿಯ ನೀನು? ಸುಳ್ಳು ಹೇಳ್ಬಿಟ್ಟು ಅವಳು ಹೋಗೋದು ಬೇಡ ಮಗಳ ಮನೆಗೆ. ಎಲ್ಲಾರು ಹೋಗಿತ್ಕೊಳ್ಳಿ ಕಳಿಸ್ಬಿಡು ಅವಳು. ಅವಳು ಇರೋದು ಬೇಡ ನಮ್ಮ ಮನೇಲಿ ಒಂದು ಗಡುಗು ಇರೋದು ಬೇಡ ಅವಳು. ಅದೆಲ್ಲಿ ಹೋಗ್ಬೇಕು ಹೋಗ್ಲಿ. ಅವಳು ಕಾಲು ಕಟ್ಟೋದು ಬೇಡ, ಕೈ ಮುಗಿಯೋದು ಬೇಡ. ಅವಳು ಕಾಲೆಲ್ಲ ಕೈ ಮುಗಿಯೋದಲ್ಲ. ಅವಳು ಏನು ಮಾಡಿದ್ರು ನಾನು ಇನ್ನಂತೂ ಒಪ್ಪಕ್ಕಿಲ್ಲ ನಾನು. ನನ್ನ ಮನೆ ಒಳಗೆ ಇರೋ ಕೂಡ್ದು ಅವಳು ಗರಗರ್ನೋಗಿ ಬರಬರ್ನೋಗಿ ಬಂದವಳೆ ಇನ್ನೇನ ಬೇಕು ಅವಳಿಗೆ ಅಧಿಕಾರ ಕೊಟ್ಟು ಬೀಗ್ಲಸು ಬೀಗ ಕೊಟ್ಟು ಕುಣಿಸ್ಬೇಕು ನಾನು ಯಜಮಾನಿ ಹಂಗೆ. ನಾನು ಬೀದಿಲ್ ಕುತ್ಕೋಬೇಕು ಹಂಗಾರೆ ಇರ್ತಾಳೆ ಅವಳು. ನನ್ನ ಇಲ್ಲಿ ಕೂತಿರೋದನ್ನ ಅವಳು ಸಹಿಸಕೈತಿಲ್ಲ ನೀನು ಇರ್ತೀವಿ ಗೊತ್ತಾ? ಏನು ಸಂಪಾದನೆ ಮಾಡಿ ಮಡಗಿದಾಳ? ನಾನು ಸಂಪಾದನೆ ಮಾಡಿರೋಲ್ಲ, ನಾನು ಹೆಂಗಾರು ಕುತ್ಕೋತೀನಿ ಕಲ ನಾನು. ಅವಳೆ ಅವಳ ಕೇಳಕ್ಕೆ ನನಗೆ ಓಡಿಸ್ಲ ಮನೆಯಿಂದ ಆಚೆ ಹೋಲಂತೆ.
ಓಲಿ ಓಲಿ ಬಿಡು, ನಾನೇನು ಬೇಡ ಅನ್ನ. ನಾನು ಅದನ್ನೇ ಹೇಳ್ತಾ ಇರೋದು. ಅವ್ರು ಅವ್ನು ಫೋನ್ ಮಾಡಿ ಫೋನ್ ಮಾಡೋರು ಅವ್ನಿಗೆ ಫೋನ್ ಮಾಡಿ ಕಳ್ಸ್ಬಿಡವ. ಏನಾರು ಮಾಡ್ಕೊಳ್ಳಿ ನಮ್ಗೆ ಏನು ನಮ್ಮ ಸವಾಸ ಬೇಡ ನಮಗೆ. ಆಮೇಲೆ ಅವಳು ಅಲ್ಲಿ ಹೋಗಿ ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಳ್ಳೋದು, ಆಮೇಲೆ ನಮ್ಮ ತಲೆ ಮೇಲೆ ಬರೋದು ಬೇಡ. ಅವ್ರು ಅವ್ನು ಫೋನ್ ಮಾಡಿ ಹೇಳ್ಬಿಡು ಹಿಂಗೆ ಆಡ್ತಾವಳೆ ನಿಮ್ಮ ಮಗಳು, ನಾವೇನು ಮಾಡಬೇಕು ಅಂದ್ಬಿಟ್ಟು ಏನಾರು ಮಾಡ್ಕೊಂಡು ಹಾಳು ಬಿದ್ದೋಗ್ಲಿ. ಏನು ಹಿಂಗೆ ಹಿಂಗಾಗ್ಬಿಟ್ರೆ ಹೆಂಗೆ ಮಾಡೋದು ಹಿಂಗೆ ಬರೀ ಸುಳ್ಳ. ಅಲ್ಲ ಏನು ಇವಳಿಗೆ ಏನು ಕೇಳಿ ಬಂದಿರೋದು ಇವಳಿಗೆ? ಏನು ಕಡಿಬಾರ್ದು ಕೆಲಸ ಮಾಡ್ಯಾಳ?
ಓಸಿ ಮಾಡ್ತಾಯಿದ್ದಾಳೆ ಅವಳಿಂದನೇ ಇಲ್ಲಿ ಬೆಳ್ಕರಿತದೆ. ಅವಳು ಮಾಡೋದು ಬೇಡ ಮುಟ್ಟೋದು ಬೇಡ. ಹೇಗಿತೆ ಇಲ್ಲ ಅವಕ್ಕೆ ಭಾಳ ಹೇಗಿತೆ ಇಲ್ಲ ಕಲ ಅವಳಿಗೆ. ಅಚ್ಚುಕಟ್ಟಾಗಿ ಉಣ್ಕೊ ತಿನ್ಕೊಂಡಿರೋಕ್ಕೆ ಯೋಗ್ಯತೆ ಇಲ್ಲ. ಹೋಲಿ ಬಿಡು, ಎಲ್ಲಾರು ಹೋಗ್ಲಿ, ಹಾಲು ಬಿದ್ದಿ ನಮ್ಗೆ ಯಾಕೆ ಮಾಡೇ ಹೇಳದ. ಫೋನ್ ಮಾಡ್ಕೊಡಿಲಿ ಗುಂಡಮ್ಮನ ಫೋನ್ ಮಾಡ್ಕೊಳ್ಳಿ. ಹೇಳ್ತೀನಿ ಹಿಂಗೆ ಆಡ್ತಾಳೆ ಕಣವ ನಿಮ್ಮ ಮಗಳು, ಇರ್ಸ್ ಕರ್ಕೊಂಡೋಗಿ ಇರ್ಸ್ಕೋಗಿ ಮನೇಲಿ, ಇವಳು ನಮ್ಮನೆ ಭಾಳಕ್ಕೆ ಇಷ್ಟ ಇಲ್ಲ ಅಂದ್ಬಿಟ್ಟು ಕಳ್ಸ್ಬಿಡೋದ ಬಿಡು. ಯೋಗ್ಯತೆಗೆ ಬೆಂಕಿ ಕಂದರು ಈ ಥರವ ಈ ಥರ ಮನ್ಸ್ತವ ಈ ಅಪ್ಪನ ಎಲ್ಲೂ ಕಂಡಿಲ್ಲ ಕಣಪ್ಪ. ಅಲ್ಲ ಇವಳು ಹಾಳಾಗದಂದ್ರೆ ನಾವು ಎಣ್ಣೆ ಹಾಕೊಂಡು ಮಾಡಿ ಫೋನ್ ಮಾಡಿ ಫೋನ್ ಮಾಡಿ ಅವ್ರು ಯಾಕೆ ನೆಮ್ಮದಿಯಾಗಿದ್ದರು ಅಂತ ನಾವೇನಾದ್ರು ಹೇಳ್ಬಿಟ್ಟಿದ್ದೀನಿ ಫೋನ್ ಮಾಡಿದ್ಲು ಅಂದ್ಬಿಟ್ಟು ಅವ್ರವ್ರು ಜಗಳಾಡ್ಬೇಕಾಗಿತ್ತು ಗಂಡು ಇರ್ತೀವಿ. ಹಾಂ ಅವ್ರು ಹೆಂಗೋ ನೆಮ್ಮದಿಯಾಗಿರ್ಲಿ ಅಂದ್ರೆ ಬಿಟ್ಟು ಅಲ್ಲೇನು ಮಾಡಕ್ಕೆ ಇವಳು ಅವ್ರ ಮನೆ ಅವ್ರ ಮಧ್ಯೆ ಇವಳಕ್ಕೆ ಹೋಗ್ಬೇಕು ಅಂತ ಜ್ಞಾನ ಬೇಡ ಇವಳಿಗೆ. ಜ್ಞಾನ ಮನೆ ಇಲ್ದದ್ದು ಬೇಳಂಗೆ ಆಡ್ತಾ ಕೂತಾಳಲ್ಲ.
ಆನ ಬರೋದಿಲ್ಲ ಬಡ್ಡಿ ಕಥ ಹಾಕು ಆ ಬಡ್ಡಿ ಅವ್ಳು ಸಾವಾಸ ಬೇಡ ಬಿಡವ.
ಇನ್ನು ನಾವು ಬೆಂಗಳೂರಲ್ಲಿ ಅಡ್ಮಿಟ್ ಮಾಡಿರಲ್ಲ, ಆಗ ನಾವು ಹೋಗಿದ್ದೆ ತಪ್ಪಾಯ್ತು. ನಾವು ಹೋಗ್ಬಾರ್ದಾಗಿತ್ತು. ನಾವು ಓ ಎಲ್ಲರೂ ಸಾಯಲಿ ನಮ್ಗೆ ಏನು ಅನ್ಕೊಂಡು ನಾವು ಸುಮ್ಮನಿದ್ದಿದ್ರೆ ಇವತ್ತು ಎಲ್ಲ ಸರಿಗಿರೋದು. ಇವತ್ತು ಧರ್ಮಕ್ಕೆ ಕಾಲ ಇದ್ದದ್ದು ಹೇಳು.
ಧರ್ಮಕ್ಕಲ್ಲ, ಧರ್ಮಕ್ಕೆ ಕಾಲ ಬೇರೆ, ಧರ್ಮಕ್ಕೆ ಬೇರೆ ಕಾಲ ಅದೇ ಕಣಪ್ಪ. ಇವತ್ತು ಮಾಡಕ್ಕೆ ಏಮಿಲ್ಲಕ್ಕಂತ ಹಾಕು. ಈಗ ಬೆಂಕಿ ಕ. ಅಲ್ಲ, ಸುಳ್ಳು ತಟ್ವಟ ಸುಳ್ಳು ಹೇಳ್ಕೊಂಡು ಹೋಗ್ಬೇಕಾ ಇವಳು? ಇಲ್ಲೇನು ತಿನ್ನಕ್ಕೆ ಉಣಕ್ಕಿಲ್ವಾ? ಅವೆಣ್ಣ ಬಸ್ರಿ ಹೆಂಗ್ಸ ಒಂದು ದಿವಸ ನಗ್ನಗಿತ ಮಾತಾಡ್ಸ್ನಿವಲ್ಲ ಅವಳು. ಆ ಒಂದು ದಿವಸ ನಗ್ನಗಿತವ, ನಮ್ಮ ಮನೆ ಅಲ್ವಾ ಬೆಳಕಾಗೋದು ಅನ್ಕೊಂಡು ಒಂದು ದಿವಸ ಖುಷಿ ಪಡ್ನಿವಲ್ಲ ಅವಳು. ಇವಳಿಗೆ ಸಾಲ ಬಂದಾಗ ಏನೋ ಕಳ್ಕೊಂಡಳಂಗೆ ದುಡ್ಡು ಮಾಡ್ಕೊ ಕುತ್ಕೊತಾಳೆ ಎಷ್ಟೊತ್ತಲ್ವೇ. ಏನು ಕಳ್ಕೊಂಡಿದ್ದಾಳ ಕಣೆ ಲೋಪರ್ ಮುಂಡೆ. ಏನ ಏನಾರು ಮಾಡ್ಕೊಳ್ಳಿ, ಕಳ್ಸ್ಬಿಡೋದ ಬಿಟ್ಟ. ಇರೋ ಸೀಸ್ಕೊಳ್ಳೋದು ಬೇಡ, ಯಾವುದೇ ಕಾರಣಕ್ಕೂ ಬೇಡ ಮಗ. ಇವಳು ಸರಿಲಕ್ಕದ್ ಬಿಡು. ಇವಳು ಸುಳ್ಳುಗಾರ ಬಾಯಲ್ಲಿ ಮುಣ್ಣಾಕ ಸುತ್ಕೊಂಡು ದೇಶನ ಸುತ್ಕೊ ಬಂದ್ರು ಮನೆ ಒಳಗೆ ಸೇರ್ಸ್ಕೊಂಡು ಬಲ. ಅದಕ್ಕೆ ಬೇರೆದಾಗಿರೋ ಎಷ್ಟು ಖುಷಿ ಪಡೋರು, ಇಷ್ಟೆಲ್ಲ ಸುತ್ಕೊ ಬಂದ್ರು ಮನೆ ಒಳಗೆ ಸೇರ್ಸ್ಕೊಂಡ್ರು. ಇನ್ಮೇಲಾರು ಒಳ್ಳೇದಾಗ ಹೋಗ್ಬೇಕು ಅನ್ನೋದನ್ನ ಬೇರೆದಾಗಿ ಅರ್ತ್ಕೊಳ್ಳೋರು. ಇವಳಿಗೆ ಅರ್ತ್ಕೊಳ್ಳೋ ಬುದ್ಧಿನೂ ಇಲ್ಲ ಕತೆ ಬಿಡು. ಎಷ್ಟು ಮಾತಾಡಿದ್ರು ಅಷ್ಟೇ ಪ್ರಯೋಜನ ಇಲ್ಲ ಕತೆ. ಸುಮ್ಮ ಮಾತಾಡಿ ಮಾತಾಡಿ ನಮ್ಮ ಬಾಯಿ ನೋವು ಬರಬೇಕು ಅಷ್ಟೇ. ಅಷ್ಟು ಬಿಟ್ರೆ ಇನ್ನೇನು ಹಾಕಿಲ್ಲ. ನಾವು ತರ ಬೆಂಕಿಕ ರೀ ನಡೀರಿ ಹೋಗದ. ಎಲ್ಗೋದಿಯೇ ಎಲ್ಗೋದಿಯೇ? ಅದೇ ಕಣತೆ, ನಿಕ್ಕಿತನಿಗೂ ಸರಿಲ್ವಲ್ಲ, ಹೋಗಿ ನೋಡ್ಕೊ ಬಂದ್ಬಿಡ್ತೀನಿ. ನೀವ್ ಹೆಂಗ ಅಂದ್ರಲ್ಲ, ಒಂದು ನಾಲ್ಕು ದಿವಸ ಇದ್ಬಿಟ್ಟು ಬರೋಗು ಅಂದ್ಬಿಟ್ಟು ಅದಕ್ಕೆ ರೆಡಿ ಆಗಿವ್ನಿ ಕಣತೆ, ಹೋಗ್ಬಿಟ್ಟು ಬರ್ತೀನಿ. ಹೋಗು, ವಾಪಸ್ ಬರಕ್ ಹೋಗ್ಬೇಡ ನೀನು. ಅಲ್ಲೇ ಹಂಗೆ ಹೊಂಟೋಗ್ಬಿಡು ಎಲ್ಲ ಎತ್ತಗಾರೆ. ನಮ್ಮ ಮನೆಗಿನ ತಿರುಗಿ ಬರಕ್ ಹೋಗ್ಬೇಡ ನೀನು. ಅದೇ ಕತೆ, ನೀವ್ ಹೇಳ್ಬಿಟ್ಟು ಹಿಂಗಂತ ಇದ್ದೀರಿ. ಜಲ್ಮುಗ್ ಬೆಂಕಿ ಕ ಹೋಗೋಗು. ನಿನ್ನಂತ ನಾಟಕತಿಯ ನಾನು ಎಲ್ಲೂ ನೋಡಿಲ್ಲ ಕತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.